ಬಳಸ್ಕೊಂಡಿದೆ. ಸಿದ್ದರಾಮಯ್ಯನವರಿಗೂ ಅವಕಾಶ ಸಿಕ್ಕಿದೆ, ಸಿದ್ದರಾಮಯ್ಯನವರಿಂದ ಕಾಂಗ್ರೆಸ್ಸಿಗೂ ಸಹ ಒಳಿತಾಗಿದೆ.
ಎಸ್ ಸರ್, ಗೋವಿಂದರಾಜ್ ಸರ್, ಈಗ ಹೈಕಮಾಂಡ್ ಎಲ್ಲೋ ಒಂದು ಕಡೆ Congress Highcommand ವೀಕ್ ಆಗಿದೆ ಅಂತ ಅನಿಸ್ತಾ ಇಲ್ವಾ? ಯಾರು ಮಧ್ಯ ಪ್ರವೇಶ ಮಾಡ್ತಿಲ್ಲ, ಈ ಘರ್ಷಣೆಗೆ ಬ್ರೇಕ್ ಆಗ್ತಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಮುಗೀತು, ಯಾವುದು ಕಿತ್ತಾಟ ಬೇಡ, 5 ವರ್ಷ ಇವರೇ ಇರ್ತಾರೆ ಅಥವಾ ಬದಲಾವಣೆ ಆಗುತ್ತೆ ಅಂತೇಳಿ ಮಧ್ಯಪ್ರವೇಶ ಮಾಡಬೇಕು ಈ ಟೈಮಲ್ಲಿ ಅನ್ನೋದು ಒಪ್ಕೋತೀರಾ ನೀವು?
ಸರ್ ನೋಡಿ, ಇವತ್ತು ಹೈಕಮಾಂಡ್ಗೆ ಏನಾದರೂ ಒಂದು ಕ್ಲಾರಿಟಿ ಮಾಡಬೇಕು ಅಂತ ರಾಜ್ಯದ ಜನತೆ ಮುಂದೆ ಹೇಳಕ್ ಮಾಡಿದರೆ ಭವಿಷ್ಯ ಕ್ಲಿಯರ್ ಆಗ್ತಾ ಇತ್ತು. ಇಲ್ಲಿ ಕಳೆದ 3 ತಿಂಗಳ ಹಿಂದೆನೆ ಸನ್ಮಾನ್ಯ ರಾಜಣ್ಣವರು ಒಂದು ಸ್ಪಷ್ಟವಾಗಿ ನವೆಂಬರ್ಗೆ ಒಂದು ದೊಡ್ಡ ಕ್ರಾಂತಿನೇ ಆಗ್ಬೋದು ಅಂತ ಒಂದು ಅವಾಗಲೇ ಒಂದು ಸೂಚನೆ ಕೊಟ್ಟಿದ್ರು. ಹೀಗೆ ಆಗ್ಬೋದು, ಎಲ್ಲ ಒಂದ್ ಕಡೆ ಯಾರೋ ನಡೆಯುತ್ತೆ, ಏನೋ ಒಂದು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅದು ಗುಂಬನ್ನ ಹಾಗೆ ಕೂರ್ಸ್ಕೊಂಡ್ಬಂದ್ರು. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸುತ್ತಮುತ್ತ ಇರ್ತಕ್ಕಂಥ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಅವರು ಕೂಡ ಹೇಳಕ್ ಸ್ಟಾರ್ಟ್ ಮಾಡಿದ್ರು, 5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ. ಸತೀಶ್ ಜಾರಕಿಹೊಳಿ ಇರ್ಬೋದು ಮತ್ತು MB Patil ಇರ್ಬೋದು, ಅದೇ ರೀತಿ ಇದಕ್ ಮುಂಚೆ ದೇಶಪಾಂಡೆನೂ ಕೂಡ ಹೇಳುವಂತ ಕೆಲಸ ಮಾಡಿದ್ರು. ಹೀಗೆ ಪ್ರತಿಯೊಬ್ರು ಕೂಡ ಇಲ್ಲಿ ಯಾರು ಬಂದು ಕೇಳೋಂತ ಪ್ರಶ್ನೆ ಮಾಡ್ಲಿಲ್ಲ, ವಿರೋಧ ಪಕ್ಷ ಆಗ್ಲಿ, ಜನರಾಗ್ಲಿ, ಮತ್ತೊಬ್ಬರಾಗ್ಲಿ ಯಾರು ಕೇಳೋಂತ ಪ್ರಶ್ನೆ ಮಾಡ್ಲಿಲ್ಲ. ಆದ್ರೆ ಇವ್ರದೇ ಶಾಸಕರುಗಳು ಇದನ್ನೇ ಹುಟ್ಟಾಕಿದಂಥದ್ದು. ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ 5 ವರ್ಷಕ್ಕ, ಇಲ್ಲ 2 ವರ್ಷಕ್ಕ, 3 ವರ್ಷಕ್ಕ, ಈ ರೀತಿಯ ಒಂದು ಚರ್ಚೆಗಳನ್ನ ಸತತವಾಗಿ ನನಗನ್ಸುತ್ತೆ ಕಳೆದ 1 ವರ್ಷದಿಂದಲೂ ಇದು ಕೂಡ ನಡೀತಲೇ ಬಂತು. ಈಗ ಅದಕ್ಕೆ ಎಲ್ಲ ಒಂದ್ ಕಡೆ ಇಕ್ಬಾಲ್ ಹುಸೇನ್ ಇರ್ಬೋದು, ಅದೇ ರೀತಿ ಶಿವಗಂಗಾ ಬಸವರಾಜ್ ಇರ್ಬೋದು, ಬಾಲಕೃಷ್ಣ ಅವ್ರು ಇರ್ಬೋದು, ಕುಣಿಗಲ್ ರಂಗನಾಥ್ ಇರ್ಬೋದು, ನವೆಂಬರ್ಗೆ DK Shivakumar ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿಕೆಗಳನ್ನ ಕೊಟ್ಟಾಗ ಸಹಜವಾಗಿ ಈ ಗೊಂದಲ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು ಅವ್ರದೇ ಪಕ್ಷದಲ್ಲಿ ಶಾಸಕರುಗಳಿಂದ ಮತ್ತೆ ಸಚಿವರುಗಳಿಂದ ಇದು ನಡೀತಲೇ ಇದೆ. ಇಲ್ಲಿವರೆಗೂ ಸಿದ್ದರಾಮಯ್ಯನವರು ಒಂದ್ಸರಿ ಹೈಕಮಾಂಡ್ ಒಪ್ಪದಾದ್ರೆ ನಾನೇ 5 ವರ್ಷ ಇರ್ತೀನಿ ಅಂತ ಹೇಳ್ತಾರೆ, ಇದ್ರ ಜೊತೆಯಲ್ಲಿ ನಾನೇ 5 ವರ್ಷ ಕಂಪ್ಲೀಟ್ ಮಾಡ್ತೀನಿ ಅಂತ ಯಾರು ಕೂಡ ಬೇರೆ ಹೇಳ್ತಲೇ ಇಲ್ದಲೇ ಇದ್ರು. ಎಲ್ಲ ಒಂದ್ ಕಡೆ ವಿರೋಧ ಗುಂಪಿನವರು ಎಲ್ಲ ಒಂದ್ ಕಡೆ ಇಲ್ಲ ನಮ್ಮ ನಾಯಕರಾದಂತ DK Shivakumar ಕೂಡ ಅವಕಾಶ ಒದಗ್ ಬರ್ತಾ ಇದೆ, ಅವರು ಕೂಡ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಾರೆ. ಇದು ಗೊಂದಲ ಯಾರು ಬಗೆಹರಿಸ್ಬೇಕಾದ್ರೆ ಅವರೇ ಬಗೆಹರಿಸ್ಬೇಕು, ಇಲ್ಲ ಒಂದು ಹೈಕಮಾಂಡ್ ಬಗೆಹರಿಸ್ಬೇಕಾಯ್ತು. ಇಷ್ಟಕ್ಕೆ ಕಳೆದ 3 ತಿಂಗಳಿಂದಲೇ ಈ ಗೊಂದಲದಿಂದ ಈಗ ರಾಜಣ್ಣ ಸಸ್ಪೆಂಡ್ ಮಾಡಿದ್ದೇನಕ್ಕೆ, ಸಚಿವ ಸ್ಥಾನದಿಂದ ವಜಾ ಮಾಡಿದ್ದೇನಕ್ಕೆ, ಈ ರೀತಿ ಹೇಳಿಕೆಗಳು ಕೊಡೋದ್ರಿಂದ ಎಲ್ಲ ಒಂದ್ ಕಡೆ ಹೈಕಮಾಂಡ್ಗೆ ಮುಜುಗರ ಆಗ್ತಾ ಇದೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ವಜಾನೆ ಮಾಡ್ಬಿಟ್ರು. ಆದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಮುಂದಿನ ನಾಯಕತ್ವ ವಹಿಸ್ಕೊಬೇಕಾಗಿರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳುವಂಥದ್ದು ಆಯ್ತು. ಅದಾದ ನಂತರ ಇವರು ಬೈರತಿ ಸುರೇಶ್ ಅವರು ಇರ್ಬೋದು, ಪನ್ನಣ ಇರ್ಬೋದು, ಇವರೆಲ್ಲ ಡೆಲ್ಲಿ ಪ್ರವಾಸ ಮಾಡಿದ್ರು. ಯಾಕೆ ಮಾಡಿದ್ರು ಹಾಗಾದ್ರೆ? ಎಲ್ಲೋ ಒಂದ್ ಕಡೆ ಆ ಚರ್ಚೆ ನಡೀತಾ ಇದೆ, ಎಲ್ಲೋ ಒಂದು ಬದಲಾವಣೆ ಪರ್ವ ಆಗುತ್ತೆ ಅಂತ ಹೇಳ್ಬಿಟ್ಟು ಇವರು ಒಂದು ಎಲ್ಲೋ ಒಂದ್ ಕಡೆ ಇವರಿಗೆ ಸಹಜವಾಗಿ ಅನುಮಾನನ ಇಲ್ಲ ಭಯ ಬಂದಿರೋದ್ರಿಂದ ನನಗನ್ಸುತ್ತೆ ಈ ರೀತಿಯ ಒಂದು ಪ್ರಯತ್ನಗಳು ನಡೀತಾ ಇದೆ. ಇದ್ರ ಜೊತೆಯಲ್ಲಿ DK Shivakumar ಮಾತುಗಳನ್ನ ಕೇಳಿಸ್ಕೊಂತಾ ಇದ್ರೆ ಸರ್, ಎಲ್ಲ ಒಂದ್ ಕಡೆ ಅದು ಕಾಲ ಬಂದಾಗ ಆಗುತ್ತೆ, ಕಾಲ ಬಂದಾಗ ಆಯಿತು. ಅವ್ರ ಹಿಂದೆ ಒಂದ್ಸರಿ ಹೇಳಿದ್ರು ನಮ್ಗೆ ಸಿದ್ದರಾಮಯ್ಯನವರು ನಮ್ಗೆ ಅಗ್ರಿಮೆಂಟ್ ಆಗಿದೆ ಅಂತ. ಅದಕ್ಕೆ ಪರಮೇಶ್ವರ್ ಏನ್ ಹೇಳಿದ್ರು, ಅವರಿಬ್ಬರೇ ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾವೆಲ್ಲ ಯಾಕಿರ್ಬೇಕು ಅಂತ ಪ್ರಶ್ನೆ ಮುಂದಕ್ಕಿಟ್ರು. ಅವಾಗ ಯಾರು ಉತ್ತರ ಕೊಡೋಂಥ ಪ್ರಶ್ನೆ ಮಾಡಲಿಲ್ಲ. ಸೊ ಇದ್ರ ಜೊತೆಯಲ್ಲಿ Rahul Gandhi ಆಗಿರ್ಬೋದು ಸರ್, ಮತ್ತೆ ಸುರ್ಜೇವಾಲಾ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂಥವ್ರು ಬಂದು ಅವತ್ತೇನೆ ಕ್ಲಿಯರ್ ಮಾಡೋಂಥ ಕೆಲಸ ಮಾಡ್ಬೇಕಾಯ್ತು, ಯಾಕೆ ಮಾಡ್ತಾ ಇಲ್ಲ ಹಾಗಾದ್ರೆ? ಸೊ ಇದು ಬದಲಾವಣೆ ಆಗುತ್ತೆ ಅನ್ನೋಕ್ಕೋಸ್ಕರನೇ ಇದು ಎಲ್ಲ ಒಂದ್ ಕಡೆ ಅದು ಒಂದು ಬೂದಿ ಮುಟ್ಟಿದ್ದ ಕೆಂಡದ ಥರ ಇಲ್ಲಿ ಹೊಗೆ ಆಡ್ಕೊಂಡು ಇದೆ. ಅದ್ರ ಜೊತೆಯಲ್ಲಿ ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳಿದ್ರು, ಸೊ 2 ವರ್ಷ ಆದ್ಮೇಲೆ ಸಹಜವಾಗಿ ಎಲ್ಲಾ ಸಚಿವರುಗಳನ್ನ ಹೊರಗಡೆ ಕಳಿಸುವಂಥದ್ದು, ಹೊಸಬ್ರಿಗೆ ಅವಕಾಶ ಕೊಡುವಂಥದ್ದು ಹಾಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ಸ್ಪಷ್ಟೀಕರಣ ಕೊಟ್ಟರು. ಸೊ ಇದೆಲ್ಲದರ ನಡುವೆ ಈ ಗೊಂದಲನ ಸೃಷ್ಟಿ ಮಾಡ್ತಾರೆ ಯಾರಾಗಾದ್ರೆ?
ಅಲ್ಲ, ಬಟ್ ನನಗನ್ನಿಸ್ತಾ ಇದೆ ರಾಜ್ಯದ ಜನರ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಈ ಮೂಲಕ ಚರ್ಚೆಯಲ್ಲಿ ಇರಬೇಕು.
ಖಂಡಿತ ಸರ್. ಈಗ ಕೇಳಿದ್ರಲ್ಲ, ಇದಕ್ಕೆ 100ಕ್ಕೆ 100 ಅಷ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಅಭಿವೃದ್ಧಿ ಬೇಡ, ಅಭಿವೃದ್ಧಿ ಬೇಡ. ಹ್ಮ್
ಇದೊಂದು ಸೋಂಬೇರಿ ಸರ್ಕಾರ ಸರ್. ಇಲ್ಲಿವರೆಗೂ ಜನರ ಸಮಸ್ಯೆಗಳ ಬಗ್ಗೆ, ಜನರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಕುರಿತು ಎಲ್ಲೂ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಲ್ಲ, ಎಲ್ಲ ಒಂದ್ ಕಡೆ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಲಿಲ್ಲ.
ಹ್ಮ್
ಇವರು ಎಲ್ಲ ಒಂದ್ ಕಡೆ ನಿದ್ದೆನಾ ಮುದ್ದೆನಾ ಅಂತ ಹೇಳ್ಬಿಟ್ಟು ಅವ್ರವ್ರ ಮನೆಗಳಲ್ಲಿ ಸೇರ್ಕೊಂಡ್ಬಿಟ್ಟು ಮೀಟಿಂಗ್ಗಳು ಮಾಡ್ಬಿಟ್ಟು ಎಲ್ಲ ಒಂದ್ ಕಡೆ ಕುರ್ಚಿಗೆ ನಾವು ಯಾವ ರೀತಿಯಾಗಿ ಪ್ರಯತ್ನ ಮಾಡಬೇಕು, ಕುರ್ಚಿ ಯಾರು ಹಿಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾದ ಒಂದು ಲೆಕ್ಕಾಚಾರ ಮಾಡ್ತಾ ಇದಾರೆ.
ಹ್ಮ್
ಬಿಟ್ರೆ ಇವತ್ತು ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಮಳೆನೂ ಜಾಸ್ತಿ ಆಯ್ತು, ಆ ಕಡೆ ಹೋಗಿ ನೋಡೋಂಥ ಕೆಲಸನೂ ಮಾಡ್ಲಿಲ್ಲ ಸರ್. ಉತ್ತರ ಕರ್ನಾಟಕದಲ್ಲಿ ಆ ಮಳೆ ಬಂದಾದ್ಮೇಲೆ ಎಲ್ಲೋ ಒಂದ್ ಕಡೆ ಆ ಏರಿಯಾನ ಕೊಚ್ಕೊಂಡು ಹೋಗ್ಬಿಟ್ಟು ಅವ್ರ ಬೆಳೆ ಎಲ್ಲ ನಾಶ ಆಗ್ಬಿಟ್ಟೈತೆ.
ಹ್ಮ್ ಹೌದು
ಅದನ್ನೆಲ್ಲ ಒಂದು ಪರಿಹಾರಕ್ಕೆ ಬಾಯಿನಲ್ಲಿ ಹೇಳಿದ್ರೆ ಬಿಟ್ರೆ ಅಧಿಕೃತವಾಗಿ ಇಲ್ಲಿವರೆಗೆ ಇಂಥ ಒಂದು ಸಾಂತ್ವನ ಕೆಲಸಗಳನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಯಾವುದೇ ಒಂದು ಅಧಿಕೃತವಾಗಿ ಇರ್ತಕ್ಕಂಥ ದಾಖಲೆಗಳನ್ನ ಒಂದು ಮಾಹಿತಿನ ಈ ರಾಜ್ಯದ ಜನತೆ ಮುಂದೆ ಹೇಳೋ ಕೆಲಸ ಮಾಡಲಿಲ್ಲ. ಇದ್ರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಸರ್ ಮಹಿಳೆಯರ ಅತ್ಯಾಚಾರ ಇಷ್ಟೊಂದು ಆಗ್ತಾ ಇದ್ರು ಈ ಸರ್ಕಾರ ಎಲ್ಲ ಒಂದ್ ಕಡೆ ಕಣ್ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದೆ. ಯಾಕೆಂದ್ರೆ ಇದಕ್ಕೆ ಏನ್ ಮಾಡ್ಬೇಕು, ಒಂದು ಎಲ್ಲ ಒಂದ್ ಕಡೆ ಈ ತರ ಮಾಡೋ ಅಂತವ್ರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡ್ಬೇಕು ಅಂತ ಕಾನೂನಲ್ಲಿ ಎಲ್ಲ ಒಂದ್ ಕಡೆ ಎಚ್ಚರಿಕೆಯನ್ನ ತರುವಂತ ಕೆಲಸವನ್ನ ಮಾಡ್ಲೇ ಇಲ್ಲ ಇವರು.
ಹೌದು
ಎಲ್ಲ ಒಂದ್ ಕಡೆ ನಾನು ಹೇಳಿಲ್ಲ ಸರ್, ಇದು ಸೋಂಬೇರಿ ಸರ್ಕಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸರ್.
ನಿಜ
ಆ ರೀತಿಯಾದ ಒಂದು ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ.
ಸರ್. ಈಗ ಮುನೀರ್ ಸರ್, ಈಗ ಸಿದ್ದರಾಮಯ್ಯನವರು ಯಾಕೋ ಸೈಲೆಂಟ್ ಆದಂಗೆ ಕಾಣಿಸ್ತಾ ಇದ್ದಾರೆ. ಅವರ ನಡೆನುಡಿ ಆಗಿರ್ಬೋದು, ಅವರ ಮಾತಿನ ಧಾಟಿಗಳಾಗಿರ್ಬೋದು, ಮಾಧ್ಯಮಗಳ ಮೇಲೆ ಗರಂ ಆಗಿರ್ಬೋದು. ನೋಡ್ತಾ ಇದ್ವಿ ನಾವು, ರಿಯಾಕ್ಷನ್ ನೋಡ್ತಾ ಇದ್ದೀವಿ. ಆತಂಕದಲ್ಲಿದ್ದಾರೆ ಅಂತ ಅನಿಸ್ತಾ ಇದೆ. ಟೈಮು ನವೆಂಬರ್ ಮುಗಿದು ಮುಗಿದು ಟೈಮ್ ಹತ್ರ ಬಂದಂಗೆ.
ಸಿದ್ದರಾಮಯ್ಯನವರಿಗೆ ಆತಂಕ ಅಂದ್ರೆ ಅದು ಹಾಸ್ಯಾಸ್ಪದ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಗೆ ತನ್ನ ನಿಲುವು ಏನು ನಾನು ಆಗಲೇ ಹೇಳಿದೆ, ಅವ್ರಿಗೆ ಗೊತ್ತಿದೆ, ಅವರ ಜರ್ನಿ ಗೊತ್ತಿದೆ.
ಹ್ಮ್
ನಾನು ಎಲ್ಲಿಂದ ಬಂದಿದ್ದೀನಿ, ನನಗೆ ಏನು ಕಾಂಗ್ರೆಸ್ ಏನು ಅವಕಾಶ ಕೊಡ್ತು, JDSಲಿದ್ದಾಗ ಏನು ಅವಕಾಶ ಕೊಡ್ತು, ಕಾಂಗ್ರೆಸ್ ಯಾವ ರೀತಿಯಲ್ಲಿ ಅವ್ರು ಬಂದ ಮೊದಲ ದಿನದಿಂದ ಅವರಿಗೆ ಅವಕಾಶ ಸಿಕ್ಕಿದೆ. ಆದ್ರಿಂದ ಅವರು ಮನಸ್ಸು, ನೀವು ಹೇಳಿದ ಒಂದು ಪಾಯಿಂಟ್ಗೆ ನಾನು ಹೇಳ್ತಾ ಇರೋದು, ಒಂದು ವೇಳೆ ಅವ್ರಿಗೆ ಇಷ್ಟ ಇಲ್ಲದೆ ಹೋದ್ರೆ, ಅವ್ರು ಇಲ್ಲ ನಾನು ಅಧಿಕಾರದಲ್ಲಿ ಇರಬೇಕು ಅಂದ್ರೆ ಅವ್ರನ್ನ ಅಧಿಕಾರದಿಂದ ಕಿತ್ಕೊಳ್ಳೋಕೆ ಯಾರಿಗೂ ಸಾಧ್ಯ ಇಲ್ಲ, ಅದು ಅಂತೂ ತುಂಬಾ ಸ್ಪಷ್ಟ.
ಓಕೆ, ಹಾಂ ಹಾಂ
ಆದ್ರೆ ಅವ್ರಿಗೆ ಅರಿವಿದೆ, ನಾನು ಹೈಕಮಾಂಡ್ಗೆ ಡಿಸಿಷನ್ಗೆ ಬದ್ಧನಾಗಿರಬೇಕು, ನನಗೆ ಈ ಪಕ್ಷ ಎಲ್ಲದೂ ಕೊಟ್ಟಿದೆ ಅನ್ನುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸ್ಪಷ್ಟವಾಗಿ ಗೊತ್ತಿದೆ.
ಅಲ್ಲ, ಕಿತ್ಕೊಳ್ತಾ ಇದ್ದಾರೆ ಸರ್ ನಿಮ್ಮ ಹೈಕಮಾಂಡ್ ಅವರು.
ಕಿತ್ಕೊಳ್ಳುವ ಪ್ರಶ್ನೆನೇ ಇಲ್ಲ. 5 ವರ್ಷ ಆಗಿ 7 ವರ್ಷ ಮುಖ್ಯಮಂತ್ರಿ, 7.5 ವರ್ಷ ಮುಖ್ಯಮಂತ್ರಿ ಪ್ಲಸ್ 2 ಅವಧಿಗೆ ಅಪೋಸಿಷನ್ ಲೀಡರ್, ಕಿತ್ಕೊಳ್ಳೋ ಪ್ರಶ್ನೆ ಎಲ್ಲಿ ಬರುತ್ತೆ?
DK Shivakumar ಅಡ್ಡಗಾಲ ಆಗ್ತಿದ್ದಾರೆ ಪ್ರತಿಯೊಂದಕ್ಕೂ. ಹೌದು. ಹ್ಮ್ ಹ್ಮ್
ಅದರಿಂದ ಎಲ್ಲ ಅವಕಾಶಗಳು ಕಾಂಗ್ರೆಸ್ ಅವರಿಗೆ ಕೊಟ್ಟಿದೆ. ಈಗಲೂ ಹೇಳ್ತಾ ಇದ್ದೀವಿ, ಎಲ್ಲಿಯ ತನಕ CLP ಮತ್ತೆ ಹೈಕಮಾಂಡ್ ನಿರ್ಧರಿಸಲ್ವೋ ಅಲ್ಲಿಯ ತನಕ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಇದು ಚರ್ಚೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕ್ಯಾಬಿನೆಟ್ ಬದಲಾವಣೆ ಹೌದು, ಕ್ಯಾಬಿನೆಟ್ 2.5 ವರ್ಷಕ್ಕೆ ಬದಲಾಗುವುದು ಸತ್ಯ, ಅದರ ಬಗ್ಗೆ ಎಲ್ಲರೂ ಡೆಲ್ಲಿಗೆ ಹೋಗ್ತಾ ಇರೋದು ಸತ್ಯ, ಒಂದು ಲಾಬಿ ಮಾಡೋ ಪ್ರಯತ್ನಗಳನ್ನು ಮಾಡ್ತಾ ಇರೋದು ಅದು ಸಹಜವಾದ ಪ್ರಕ್ರಿಯೆ ಎಲ್ಲ ಪಕ್ಷದಲ್ಲಿನೂ.
ಹೌದು.
ಹಾಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಿಜೆಪಿ ವಕ್ತಾರರ ಪ್ರಶ್ನೆ. ಇವರು ಮೋಸ್ಟ್ಲಿ ಕ್ಯಾಬಿನೆಟ್ ಚರ್ಚೆ ಆದ ನಂತರ, ಸಚಿವ ಸಂಪುಟ ಆದ ನಂತರ ಏನ್ ತೀರ್ಮಾನ ತಗೊಂಡಿದ್ದಾರೆ ಅನ್ನೋದನ್ನ ಅವ್ರು ಓದ್ತಾ ಇಲ್ಲ, ಎಲ್ಲಿ ಏನ್ ಅನುದಾನಗಳು ಕೊಟ್ಟಿದ್ದಾರೆ ಅನ್ನೋದು ಓದ್ತಾ ಇಲ್ಲ. ಕೇವಲ ಆಗಸ್ಟ್ ಒಳಗಡೆನೆ ನಾವು 4,09,000 ಕೋಟಿ ಬಜೆಟ್ ಕೊಟ್ಟಿರೋದ್ರಲ್ಲಿ ಆಗಸ್ಟಿನ ಒಳಗಡೆನೆ 43% ಅನುದಾನವು ಇಂಪ್ಲಿಮೆಂಟ್ ಆಗಿದೆ ನಮ್ಮ ಬಜೆಟಿನಲ್ಲಿ.
ಹ್ಮ್
ಇನ್ನು 3 ತಿಂಗಳಲ್ಲಿ ಇನ್ನು ಉಳಿದಿರ್ತಕ್ಕಂಥ, ಅಲ್ಲ ಒಂದ್ ನಿಮಿಷ, ಇದ್ರ ಜೊತೆ ಬಹಳ ಒಂದು ನೀವು ಕರೆಕ್ಟ್ ಕ್ವಶನ್ ರೈಸ್ ಮಾಡಿದ್ದೀರಾ ಸರ್.
ಅರ್ಥ ಆಯ್ತಾ? ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ,
ಹ್ಮ್
ಇನ್ನು ಉಳಿದಿರ್ತಕ್ಕಂಥದ್ದು 3 ತಿಂಗಳು. ಈ 3 ತಿಂಗಳಲ್ಲಿ ಕಳೆದ ಆಲ್ಮೋಸ್ಟ್ 9 ತಿಂಗಳಿಂದ 43% ಯುಟಿಲೈಸ್ ಮಾಡಿದ್ಮೇಲೆ ಇನ್ನು
ನಾನು ಹೇಳಿದ್ದು ಆಗಸ್ಟ್ ಅಲ್ಲಿ ಹೇಳಿದ್ದೀನಿ. ಇಲ್ಲ ಇಲ್ಲ ಇಲ್ಲ,
ಕ್ಯಾಬಿನೆಟ್
57%
ನಿಮ್ಗೆ ನೀವು ಮರ್ತು ಬಿಡ್ತಾ ಇದ್ದೀರಿ.
ಬಜೆಟ್ ಹೇಳ್ತಾ ಇದ್ದಾರೆ.
ಎಷ್ಟು ತಿಂಗಳಲ್ಲಿ ಯುಟಿಲೈಸ್ ಮಾಡ್ತಾರೆ? ಎಷ್ಟು ದಿನ ಬೇಕು ಇವ್ರಿಗೆ?
ನಿಮಗೆ ನಾನು ಹೇಳಿರೋದು ಆಗಸ್ಟ್, ಏಪ್ರಿಲ್ ಒಳಗಡೆ ಅಲ್ಲ.
ಎಲ್ಲ ನೋಡ್ರಿ, ನೀವು ಬಳಕೆನೇ ಮಾಡ್ತಾ ಇಲ್ಲ ಅನುದಾನನ.
ಆಗಸ್ಟ್ ಒಳಗಡೆಗೆ 45% ಮುಗ್ದಿದೆ ಅಂದ್ರೆ ಇನ್ನು ಉಳಿದಿರೋದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಅಲ್ಲಿ ನಾವು ಈಗ 65ರಿಂದ 70% ಅದನ್ನ ಮುಗಿಸಿದೀವಿ.
Yes sir.
ನೀವು ನಿಮ್ಗೆ ಏನಾದ್ರೂ ಮಾಹಿತಿಯ ಕೊರತೆ ಇದ್ರೆ ನನ್ನ ಹತ್ರ ಸರ್ಕಾರವೇ ಹೊರಡಿಸಿರುವಂತಹ 2 ಬುಕ್ಗಳಿದಾವೆ. ನೀವು ಟೈಮ್ ಕೊಟ್ರೆ ಅದನ್ನ ಓದಿ ಹೇಳ್ತೀನಿ, ಯಾವ ಯಾವ ಇಲಾಖೆಯಲ್ಲಿ ಏನೇನು
ಕೊಡಿ, ಮಾಹಿತಿ ಕೊಡಿ, ಜನರಿಗೆ ಅನುಕೂಲ ಆಗ್ಲಿ.
ಇಲ್ಲ, ಚರ್ಚೆ ಮಾಡೋಣ ಸರ್, ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ
ಅಭಿವೃದ್ಧಿಗಳಾಗಿದ್ದಾವೆ, ಎಷ್ಟು ಉದ್ಘಾಟನೆಗಳಾಗಿದ್ದಾವೆ, ಎಷ್ಟು ಗುದ್ಲಿ ಪೂಜೆಗಳಾಗಿದ್ದಾವೆ, ಪ್ರತಿಯೊಂದು ಇಲಾಖಾವಾರು
ಸರ್. ಗುಂಡಿ
ಆಗಿರೋದು ಸರ್,
ಕೊಡ್ತೀವಿ,
ಗುಂಡಿ ಗುಂಡಿ ಗುಂಡಿ
ಕಂಪ್ಲೀಟ್ ಆಗಿರೋದು,
ಪ್ರತಿಯೊಂದು ಇಲಾಖಾವಾರು ಕೊಡ್ತೀವಿ
ಸರ್,
ಗುಂಡಿ
ನಿಮಗೆ.
ಗುಂಡಿ ಮುಚ್ಚಕ್ ಆಗ್ತಾ ಇಲ್ಲ, ರಸ್ತೆಗಳ ವೈಟ್ ಟಾಪಿಂಗ್ ಆಗ್ತಾ ಇಲ್ಲ.
ಮುಚ್ಚಿರೋದು ಕಂಪ್ಲೀಟ್ ಆಗಿರೋದು ಏನಾದ್ರು ಉದಾಹರಣೆಗಳಿದ್ರೆ ಕೊಡಿ ರಾಜ್ಯದ ಜನತೆಗೆ.
ನೋಡಿ, ನಿಮ್ಗೆ ವೈಟ್ ಟಾಪಿಂಗ್ ಇದ್ರ ಬಗ್ಗೆ ಹೇಳ್ತಾ ಮಾತಾಡ್ತಾ ಇದ್ದೀರಲ್ಲ
ಅಲ್ಲ, ನೀವು ಅನುದಾನದ ಬಗ್ಗೆ ಹೇಳ್ತಾ ಇದ್ರಿ, ಅನುದಾನದ ಬಗ್ಗೆ ಹೇಳ್ತಾ ಇದ್ರಿ, ನೀವು ಶಾಸಕರಿಗೆ ಅನುದಾನ ಕೊಡಕ್ ಆಗ್ತಿಲ್ಲ, 25 ಕೋಟಿ ಅಂತೀರಿ, ಅದನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ, 50 ಕೋಟಿ ಅಂತ ಹೇಳ್ತೀರಿ.
ನೋಡಿ. ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನು ಒಪ್ಪೋದಿಲ್ಲ. ಅನುದಾನ ಅನ್ನುವಂಥ ವಿಶೇಷ ಅನುದಾನದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ಯಾವುದೇ ರಸ್ತೆಗಳಾಗ್ಲಿ, ಯಾವುದೇ ನೀರಾವರಿ ವ್ಯವಸ್ಥೆಗಾಗಿ ಬಜೆಟ್ನಲ್ಲಿನೇ ಇಷ್ಟಿಷ್ಟು ಸಾವಿರ ಅಂತ ಮೀಸಲಿಟ್ಟಿದ್ದೀವಿ.
ಹೌದು
ನೀವು ವಿಶೇಷ ಅನುದಾನ ಅಂತ ಯಾಕೆ ಗುಂಡಿಯ ಸಮಸ್ಯೆ ನೀವು ಹೇಳ್ತಾ ಇದ್ರೆ? ಬೆಂಗಳೂರಲ್ಲಿ 23ರ ಚುನಾವಣೆಗಿಂತ 4 ತಿಂಗಳು ಮುಂಚೆ ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಬಿಬಿಎಂಪಿ ಇಂದ ಒಬ್ಬೊಬ್ಬ MLAಗೆ ರಸ್ತೆಗೆ ಅಂತಾನೆ 3,000 4,000 ಕೋಟಿ ಕೊಟ್ಟಿದ್ದಾರೆ. ಈ 3,000 4,000 ಕೋಟಿ ಕೊಟ್ಟಿರುವಂತ ರಸ್ತೆಗೆ ಒಂದು ವರ್ಷದೊಳಗಡೆ ಮತ್ತೆ ಪುನಃ ಅನುದಾನ ಕೊಡಬೇಕು ಅಂದಾಗ ಕಷ್ಟ ಆಗತ್ತೆ.
2.5 ವರ್ಷ ಆಗಿದೆ ರೀ.
ಸರ್, ಗುತ್ತಿಗೆದಾರಿಗೆ
ನವೆಂಬರ್ 23ನೇ ತಾರೀಕು ಬಂದ್ರೆ
ಬೇಕಾಗಿರುವಂತ ಯಾರಿದ್ದು,
33,000 ಕೋಟಿ ಬಾಕಿ ಬಾಕಿ
ಎಲ್ಲಿ ಕೊಟ್ಟಿದ್ದೀರಾ?
ಯಾರಿಂದ, ಯಾವ ಬಿಲ್ಲು,
ಬಾಕಿ ಉಳಿಸ್ಕೊಂಡಿದ್ದಾರೆ.
ಯಾವ ರಸ್ತೆ ಅಭಿವೃದ್ಧಿ ಮಾಡಿದ್ದೀರಾ?
ಯಾರ ಬಿಲ್ ಅದು?
ಒಂದೊಂದು ಇಲಾಖೆಯಲ್ಲಿ ಸಾವಿರಾರು ಕೋಟಿ ಇದೆ,
ನಮ್ಮ ಸರ್ಕಾರದ್ದಲ್ಲ, ನಮ್ಮ ಸರ್ಕಾರ.
ಸರ್, ಇದೇ ಕೆಲಸ ಮಾಡ್ಕೊಂಡ್ ಬಂದಿರೋದು,
10,000 ಕೋಟಿ.
ಅದನ್ನೇ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಿಂದ ಆಗಿರುವಂತಹ ಬಾಕಿ ಬಿಲ್ಗಳಲ್ಲ.
ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಬಾಯಿನಲ್ಲಿ ಮಾತ್ರ ಅಭಿವೃದ್ಧಿ ಮಾತಾಡ್ತಾ ಇದಾರೆ ಬಿಟ್ರೆ ನೀವು
ಇವ್ರು ಬ್ಯಾಲೆನ್ಸ್ ಇಟ್ಟಿದ್ದಾರೆ.
ಯಾವುದೇ ಕೆಲಸ ಮಾಡದೆ ಟೆಂಡರ್ ಕೊಟ್ಟು ಡೂಪ್ಲಿಕೇಟ್ ಬಿಲ್ಗಳನ್ನ ಕೊಟ್ಟು ಹೋಗಿರುವಂತಹ ಬೊಮ್ಮಾಯಿ ಸರ್ಕಾರದ
ರೀ, ನೀವು ಅಭಿವೃದ್ಧಿ ಕೆಲಸ ಮಾಡಿದ್ರೆ ಜನಕ್ಕೆ ಗೊತ್ತಾಗ್ತಾ ಇತ್ತು. ಹೇಳಿ ಇಲ್ಲ
Yes sir,
ಬಿಲ್ಗಳು,
ಮುನೀರ್ ಅವರೇ, ಮಾಹಿತಿ
okay, yes
ನಮ್ಮ ಸರ್ಕಾರದಿಂದ ಇರುವಂತಹ ಬಿಲ್ಗಳಲ್ಲ
ಕೊರತೆ ಇರ್ತಕ್ಕಂಥ ಇವ್ರಿಗೆ.
okay sir, ಬರ್ತೀನಿ.
ಅದು.
ಒಂದು ಬ್ರೇಕ್ ಸಮಯ ಇದು, ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ ಅಖಾಡ ಮತ್ತೆ ಮುಂದುವರಿಯುತ್ತೆ.